ಎಲ್ಲರಿಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಾ ಮಾತಾಡ್ಕೊಂಡು ಮೊದಲು ಒಂದು ನಾಲ್ಕು ಜನರಿಗೆ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದ್ರ ಪ್ರತಿ ವರ್ಷ ನಾವು ಇಲ್ಲಿ ಬಂದಾಗ ಎಲ್ಲರೂ ಬಿಸಿಲೊಳಗೆ ಕುಂದಿರ್ತಿದ್ವಿ. ನಾವು ಮಾತಾಡಕತ್ತ ಒಂದ್ ಎರಡು ನಿಮಿಷ ಮುಗಿಸ್ಬಿಟ್ಟು ಎಲ್ಲರೂ ಬಿಸಿಲಾಗ ಕುಂತಿದ್ರಂತ. ಬಹುಶಃ ಅದನ್ನ ಮನಗಂಡ ಎಲ್ಲ ಪ್ರಾರ್ಥನೆ ಮಾಡುವಂತಹ ಬಂಧುಗಳಿಗೆ ನೆರಳಿನ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂತ ರಮೇಶ್ ಜಮಖಂಡಿ ಅವರಿಗೆ ಈ ಸಂದರ್ಭದಲ್ಲಿ ಬಹಳಷ್ಟು ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ. ಅದು ಬಹುಶಃ ನಿಮ್ಗೆಲ್ಲ ಅನುಭವ ಆಗತ್ತೆ, ಹೋದ ವರ್ಷದೊಳಗೆ ಈ ವರ್ಷದ ಏನ್ ಡಿಫ್ರೆನ್ಸ್ ಆಗತ್ತೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನೀರಿನ ವ್ಯವಸ್ಥೆ ಮಾಡಿದಂತ ದೇಶಪಾಂಡೆ ವಕೀಲರು ಸಹಿತ ಧನ್ಯವಾದಗಳನ್ನು ಹೇಳಕ್ ಬಯಸ್ತೇನೆ. ಮತ್ತೆ ಪ್ರತಿ ವರ್ಷ ಕಮಿಟಿಯ ಸುಮಾರು ಎರಡೂವರೆ ನೂರು ಕುಟುಂಬಗಳಿಗೆ ರಂಜಾನ್ ಕಿಟ್ ಅನ್ನ ಹಂಚುತ್ತಿರುವಂತಹ ಬಹಳಷ್ಟು ಸಹೃದಯ ಎಲ್ಲರಂತೂ ಇರುತ್ತ ಕೊಡುವಂತ ಮನಸ್ಸಿರಂಗಿಲ್ಲ. ಆದ್ರೆ ಎಲ್ಲಾ ಕುಟುಂಬಗಳಿಗೆ ಅವ್ರಂತ ಇಲ್ಲ ಅಂತಂದು ಅವ್ರು ಕೊಡಾಕತ್ತಿಲ್ಲ, ಅದು ಗಿಫ್ಟ್, ರಂಜಾನ್ ಕೊಡುಗೆ. ಹೀಗಾಗಿ ಪ್ರತಿ ಕುಟುಂಬಕ್ಕೂ ಆ ಕಿಟ್ಟನ್ನು ಕೊಟ್ಟಂತ ಮುರುಗೇಶನ ಕಡ್ಲಿಮಟ್ಟಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ. ಮತ್ತೆ ಕೊನೆ ಅಭಿನಂದನೆಪ್ಪ ಅಂತಂದ್ರೆ, ನಮಗೆಲ್ಲಿ ಕರೆಸಿ ಏನ್ ಕುಂದಿರಿಸಿ ಇಷ್ಟೆಲ್ಲ ಗೌರವ ಕೊಟ್ಟಿಲ್ಲ, ನಿಮಗೆಲ್ಲರಿಗೂ ಬಹಳಷ್ಟು ಧನ್ಯವಾದಗಳನ್ನು ಹಾಕ್ತೀನಿ. ಯಾಕಂದ್ರೆ ಬಹುಶಃ ನಮ್ಮ ಕಾರ್ಯಕ್ರಮದಾಗ ಯಾರು ನಿಮ್ಮವರು ವೇದಿಕೆ ಮೇಲೆ ಅವ್ರು ಕುಂದಿರ್ಸಂಗಿಲ್ಲ, ಅದು ದುರ್ದೈವ. ನೀವು ಇಷ್ಟೆಲ್ಲ ಸಂಖ್ಯೆಯೊಳಗಿದ್ರು ನಮಗನ್ನ ಪ್ರತಿ ವರ್ಷ ಇಲ್ಲಿ ಕುಂದಿರ್ಸು ಈ ಗೌರವವನ್ನು ಕೊಡ್ತಿರಲ್ಲ, ನಿಮ್ಮ ಪ್ರೀತಿಗೆ ಬಹಳಷ್ಟು ಶರಣ ಶರಣಾರ್ಥಿಗಳ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ರಂಜಾನ್ ಅಂತ ಬಹುಶಃ ಪ್ರೀತಿ ಹಂಚುವಂತಹ ತಿಂಗಳು. ಪ್ರತಿಯೊಬ್ಬರು ಪರಸ್ಪರವಾಗಿ ಪ್ರೀತಿಯನ್ನು ಹಂಚುವಂತ ಕೆಲಸ, ಸಾಮರಸ್ಯವನ್ನು ಹಂಚುವ ಕೆಲಸ, ಸೌಹಾರ್ದತೆಯನ್ನು ಹಂಚುವಂತ ಕೆಲಸ. ಅದಕ್ಕೆ ಮೊಹಮ್ಮದ್ ಪೈಗಂಬರ್ ಶಾಂತಿಯ ದೂತ ಅಂತ ಬಹಳಷ್ಟು ಅವರಿಗೆ ಖುಷಿಯಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಇದು ಹದಿನಾಲ್ಕುನೂರ ನಲವತ್ತಾರನೇ ರಂಜಾನ್ ಇದು. ಇಸ್ಲಾಂ ಧರ್ಮದ ಇತಿಹಾಸದೊಳಗೆ ಒಂದು ಸಾವಿರದ ನಾಲ್ಕುನೂರ ನಲವತ್ತಾರನೇ ರಂಜಾನ್. ಮತ್ತೆ ಇಸ್ಲಾಂ ಕ್ಯಾಲೆಂಡರ್ ಏನಪ್ಪಾ ಅಂತಂದ್ರೆ ಒಂದ್ ಸಾವಿರದ ನಾಲ್ಕುನೂರ ನಲವತ್ತಾರನೇ ವರ್ಷ.
ಹೋದ ತಿಂಗಳ ಶವಾಲ್ ಇತ್ತು, ಈ ಸಲ ರಂಜಾನ್, ಮುಂದಿನ ತಿಂಗಳ ಮುಂದಿನ ಮುಂದಿನ ತಿಂಗಳು ರಮ್ ಶವಾಲ್ ಅಂದ್ರೆ ನಾನು ಈಗ ಈ ಒಂದೇ ಶವಾಲ್ ಒಂದೇ ದಿವಸ, ಶವಾಲ್ ಒಂದೇ ದಿವಸ, ನಿನ್ನ ರಂಜಾನ್ ಕ್ಲೋಸ್ ಆತ. ನೋಡಿ, ಅಂದ್ರೆ ರಂಜಾನ್ ಕ್ಯಾಲೆಂಡರ್ ಬಗ್ಗೆ ನನಗೆ ಯಾಕೆ ಮಾಹಿತಿಯಪ್ಪ ಅಂತಂದ್ರೆ, ಬಹುಶಃ ಪ್ರತಿಯೊಬ್ಬರ ಮನೆಯೊಳಗೂ ನಮ್ಮ ಶ್ರೀನಿವಾಸ ಪತ್ತಿನ ಸಹಕಾರ ಸಂಘ ಇಸ್ಲಾಮಿಕ್ ಕ್ಯಾಲೆಂಡರ್ ಅನ್ನೋದು ಅದು ಅದು ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ಮುಸ್ಲಿಮ್ಸ್ ಕ್ಯಾಲೆಂಡರ್ನು ಉರ್ದುದೊಳಗಿರ್ತಿದ್ದು. ಬಹಳಷ್ಟು ಉರ್ದು ಸಂಖ್ಯೆ ಕಡಿಮೆ ಆಕೊಂತ ಹೋದಂಗ ನಮಗೇನ್ ಅನಿಸ್ತು, ನಮ್ಮ ಕೋಲಾರ ಬಾಬಾ ಅವರು ಕನ್ನಡದಾಗನು ಕ್ಯಾಲೆಂಡರ್ ಇದ್ರೆ ಚಲೋ ಆಗತ್ರಿ ಅಂತಂದ್ರು. ಹೀಗಾಗಿ ನಮ್ಮ ಬ್ಯಾಂಕಿನ ವತಿಯಿಂದ ಪ್ರತಿಯೊಬ್ಬರ ಮನೆಗೂ ಮುಟ್ಸಿ ಕನ್ನಡದೊಳಗಿನ ಕ್ಯಾಲೆಂಡರ್ ಬಹಳಷ್ಟು ಜನ ನೀವು ಅದನ್ನ ಅನುಸರಿಸಕತ್ತೀರಿ ಈಗ ಅಂತ ನಮ್ಗೆ ಗೊತ್ತಾಗಿತ್ತು. ಮೊದ್ಲೇ ಏನಾಗಿತ್ತು, ಬಹಳ ಶಾಲೆ ಇದ್ದಂತ ಹೋಗಿ ಡೇಟ್ ಬರೋದು ಎಲ್ಲ ಆಗ್ತಿತ್ತು. ಈಗ ಬಹುಶಃ ಪ್ರತಿಯೊಬ್ಬರು ನಿಮ್ಮ ಮನೆ ಮನೆಯೊಳಗನ ಆ ಕ್ಯಾಲೆಂಡರ್ ಉಪಯೋಗ ಮಾಡಕತ್ತಾರೆ. ಪ್ರತಿಯೊಂದು ಮನೆಗೆ ಕೊಟ್ಟು ನಮ್ಮ ಬ್ಯಾಂಕಿನ ಮೆಂಬರ್ ಇರ್ಲಿ ಬಿಡ್ಲಿ ಎಲ್ಲಾರ ಮನೆಗೂ ಮುಟ್ಟ ಬರ್ತದೆ. ಬಿಜಾಪುರ, ಮುದ್ದೇಬಿಹಾಳ, ಬಾಗಲಕೋಟೆ ಎಲ್ಲ ಕಡೆನೂ. ಆ ಬಿಜಾಪುರದಾಗಂತೂ ಬಹಳಷ್ಟು ಜನ ಏನಂದ್ರೆ, ಇದು ನಮ್ಮ ಕರ್ನಾಟಕದೊಳಗೆ ಬಹುಶಃ ಫಸ್ಟ್ ಟೈಮ್ ಇರ್ಬೇಕು ಕನ್ನಡದಾಗ ಇಸ್ಲಾಮಿಕ್ ಕ್ಯಾಲೆಂಡರ್ ಬಂದಿದ್ದು ಅಂತ. ಅದು ಬಹುಶಃ ಅದಕ್ಕೆ ಕಾರಣಪ್ಪ ಅಂದ್ರೆ ನಮ್ಮ ಮಹಬೂಬ್ ದಲಾಯತ್ ಮತ್ತು ನಬಿ ಸಾಬ್ ತಹಶೀಲ್ದಾರ್ ಅವ್ರ ನೇತೃತ್ವ. ಬಹುಶಃ ಈ ತಿಂಗಳ ಪೇಜ್ನೊಳಗ ನಬಿ ಸಾಬ್ ಅವ್ರ ಫೋಟೋ ಮತ್ತು ದಲಾಯತ್ ಅವ್ರ ಫೋಟೋ ಐತಿ, ನೋಡ್ಬೋದು. ಆ ನನಗೆ ಅಮೀನ್ ಹವಾಲ್ದಾರ್ ಅಂತ ನಮ್ಮ ಟೈಪ್ ಒಂದು ಮೆಸೇಜ್.
ಪುಣ್ಯದಂತೆ ಬೆಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಮುಕ್ತರಾಗಿ ಹೋದರೆ ನೋಡಿಗೆ ನಮ್ಮ ಶರಣರು ಎಂಬ ನಿದರ್ಶನದಾನಿಗೆ ಈ ಜಗತ್ತಿಗೆ ಬಂದು ಈ ಜಗತ್ತಿನ ಅಜ್ಞಾನವನ್ನ ತಮ್ಮ ವಚನದ ರೂಪದಲ್ಲಿ ಹೊಡೆದೋಡಿಸಿರ್ತಕ್ಕಂಥ ಎಲ್ಲ ಬಸವಾದಿ ಪ್ರಮಥರನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಕರ್ತೃ ಹುಚ್ಚೇಶ್ವರನನ್ನು ಧ್ಯಾನಿಸಿ, ಎನ್ನ ಗುರುವಿನ ಗುರು ಪರಮಗುರು ಪರಮಗುರು ಪರಮಾರಾಧ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಹನ್ನೆರಡನೇ ಹುಚ್ಚೇಂದ್ರ ಮಹಾಸ್ವಾಮಿಗಳವರ ಪಾದಗಳನ್ನು ಮಸ್ತಕದ ಮೇಲೆ ಕೂತು ಅಲ್ಲಾಹನನ್ನು ಧ್ಯಾನಿಸಿ, ರಂಜಾನದ ಕೊನೆಯ ದಿನದ ಮುಕ್ತಾಯ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ಇಸ್ಲಾಂ ಧರ್ಮದ ಪ್ರವಕ್ತರಾಗಿರ್ತಕ್ಕಂಥ ಕೋಲ ಬಿಳೆ ಕುದುರೆಯವರೇ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಮುರುಗೇಶನ ಕಡ್ಲಿಮಟ್ಟಿ ಅವರೇ ಹಾಗೂ ಹುಚ್ಚಣ್ಣ ಸಿಂಹಾಸನವರೇ ಹಾಗೂ ಮಂಕಣಿ ಅವರೇ ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶಣ್ಣ ಜಮಖಂಡಿ ಅವರೇ ಹಾಗೂ ಯಲ್ಲಪ್ಪ ವಡ್ಡರ್ ಅವರೇ, ಮಂತೇಶಣ್ಣ ಅಂಗಡಿ ಅವರೇ ಹಾಗೂ ದೇವಿ ಪ್ರಸಾದ್ ಅವರೇ ಹಾಗೂ ಸಿದ್ದು ಹೊಸ್ಮನಿ ಅವರೇ ಹಾಗೂ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಬಿಸಾಬ್ ವಕೀಲ್ರವರೇ ಹಾಗೂ ರಾಜು ಕೋಲಾರ್ ಅವರೇ, ಇಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಸಮಸ್ತ ಶರಣ ಬಂಧುಗಳೇ, ತಮಗೆಲ್ಲರೂ ಕೂಡ ಶರಣ ಶರಣಾರ್ಥಿಗಳು. ತಾವೆಲ್ಲ ಮೂವತ್ತು ದಿನಗಳ ಕಾಲದವರೆಗೆ ರಂಜಾನದ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ತಾವೆಲ್ಲರೂ ಅನುಭವಿಸಿರ್ತಕ್ಕಂಥವ್ರು. ನಾವೆಲ್ಲ ಶರಣ ಪದ್ಧತಿಯಲ್ಲಿ ಮಾತನಾಡೋ ಕಾಲಕ್ಕೆ ಅನುಭವ ಮತ್ತು ಅನುಭವ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕರೀತೇವೆ. ತಾವೆಲ್ಲ ಮೂವತ್ತು ದಿನಗಳ ಕಾಲದವರೆಗೆ ಅನುಭವಿಸಿರ್ತಕ್ಕಂಥವ್ರು. ಬಹುಶಃ ಆರೋಗ್ಯಪೂರ್ವವಾಗಿ ಮತ್ತು ವೈಜ್ಞಾನಿಕವಾಗಿ ಬಹಳ ವ್ರತ ಅಂತಂದ್ರೆ ಅದು ಅನುಷ್ಠಾನ ಅಂತ ನಾವು ಕರೀತಕ್ಕಂಥದ್ದು. ಅನುಷ್ಠಾನ ಮಾಡೋದು ಏಕೆ ಅಂತಂದ್ರೆ, ಅನುಷ್ಠಾನ ಅಂದ್ರೆ ಏನು ಅಂತಂದ್ರೆ, ಈ ಏನು ಮೂವತ್ತು ದಿನಗಳ ಕಾಲದವರೆಗೆ ತಾವು ಧ್ಯಾನದೊಂದಿಗೆ ಹಾಗೂ ಜಪದೊಂದಿಗೆ ತಪದೊಂದಿಗೆ ತಾವೇನು ಆ ಅಲ್ಲಾನನ ಸ್ಮರಣೆಗೋಸ್ಕರವಾಗಿ ತಾವು ಮೂವತ್ತು ದಿನಗಳ ಕಾಲ ಮೀಸಲಿಟ್ಟು ಇನ್ ಮುಂದೆ ಬರ್ತಕ್ಕಂಥ ಮತ್ತೆ ಹನ್ನೊಂದು ತಿಂಗಳ ಕಾಲದವರೆಗೆ ಅದನ್ನ ಏನೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ ಅವೆಲ್ಲವೂ ಕೂಡ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಧ್ಯೇಯ ಉದ್ದೇಶವಾಗಿರ್ತಕ್ಕಂಥದ್ದು. ಇದನ್ನೇ ಹಿಂದೂ ಧರ್ಮದಲ್ಲಿ ಆಗಿರ್ಬೋದು, ಮತ್ತೊಂದು ಧರ್ಮದಲ್ಲಿ ಆಗಿರ್ಬೋದು, ಶ್ರಾವಣ ಮಾಸ ಮತ್ತು ಮೊನ್ನೆ ಅದು ಮುಗಿದ ಮರುದಿವಸನೇ ಅಮಾವಾಸ್ಯೆ ನಂತರದಲ್ಲಿ ಅದು ಭಾದ್ರಪದ ಮಾಸ ಅಂದ್ರೆ ಭದ್ರವಾಗಿ ಉಳಿಸ್ಕೊಳ್ತಕ್ಕಂಥದ್ದು ಅನ್ನೋದು ಕೂಡ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಒಟ್ಟಾರೆ ಭಾವನೆಗಳು ಶುದ್ಧವಾದ್ರೆ ನಮ್ಗೆಲ್ಲರೂ ಕೂಡ ಭಗವಂತ ನಮ್ಮ ಜೊತೆಯಲ್ಲಿ ಇರ್ತಾನೆ ಅಂತಕ್ಕಂಥ ಕಾರಣದಿಂದ ನಮ್ಮ ಹಿರಿಯರು ಈ ಎಲ್ಲ ಅನುಭವಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇವೆಲ್ಲವೂ ಕೂಡ. ದಯವಿಲ್ಲದ ಧರ್ಮ ದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ನಮಗೆ ಬರೆದು ಕೊಟ್ಟು ಹೋಗಿರ್ತಕ್ಕಂಥದ್ದು. ಅಂದ್ರೆ ಅದೊಂದು ಶಾಸನದ ರೂಪದಲ್ಲಿ ಧರ್ಮ ಅಂದ್ರೆ ಆ ಧರ್ಮ, ಈ ಧರ್ಮ, ಮತ್ತೊಂದು ಧರ್ಮ, ಯಾವುದೇ ಧರ್ಮ ಆ ಅಂತಕ್ಕಂಥದ್ದು ಭೇದ ಭಾವ ಬೇಡ. ಒಟ್ಟಾರೆ ಮನುಷ್ಯನಲ್ಲಿ ಇರ್ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ದಯ ಅಂತಕ್ಕಂಥದ್ದು. ಪ್ರಾಣಿಗಳಲ್ಲಿ ಇರ್ಬೇಕು ಅಂತಂದ್ರೆ ಆ ಪ್ರಾಣಿ ಅಂತಂದ್ರೆ ಕೇವಲ ನಾಲ್ಕು ಕಾಲಿನ ಪ್ರಾಣಿ ಮಾತ್ರ ಅಲ್ಲ, ಇದು ಮನುಷ್ಯನು ಕೂಡ ಒಂದು ಪ್ರಾಣಿನೇ. ಮನುಷ್ಯನು ಕೂಡ ಪ್ರಾಣಿ ಸಂಕುಲದಲ್ಲಿ ಇದು ಕೂಡ ಒಂದು ಪ್ರಾಣಿನೇ. ಎಲ್ಲರಲ್ಲೂ ಕೂಡ ಅದನ್ನೇ ಬಸವಣ್ಣನವರು ಬಹುಶಃ ಶಾಸ್ತ್ರಗಳಲ್ಲಿ ಒಂದು ಹೆಜ್ಜೆಗಿಂತ ಬಸವಣ್ಣನವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವಂತಕ್ಕಂಥ ಮಾತನ್ನು, ಎಲ್ಲಾ ಜೀವಿಗಳಿಗೂ ಕೂಡ ಲೇಸನೆ ಬಯಸುವಂತಕ್ಕಂಥ ಮಾತನ್ನು ಬಸವಣ್ಣನವರು ಹೇಳಿದ ಹಾಗೆ ತಾವೆಲ್ಲ ಪ್ರಾರ್ಥನೆ ಮಾಡೋದು. ಬಹುಶಃ ನಿನ್ನೆ ದಿವಸನೂ ಕೂಡ ಅಲ್ಲಮರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ ಆಚರಿಸತಕ್ಕಂಥದ್ದು ನಾವು ಅಲ್ಲಮರ ಜಯಂತ್ಯೋತ್ಸವ. ಇಲ್ಲ ಅಲ್ಲಗಳನ್ನೆಲ್ಲವನ್ನೂ ಕೂಡ ಅಲ್ಲಗಳೆದಿರ್ತಕ್ಕಂಥ ಅಲ್ಲಮ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕರಿತೇವೆ. ಹಾಗೇನೆ ಅಲ್ಲಾನು ಕೂಡ ಎಲ್ಲವೂ ಕೂಡ ನಶ್ವರವಾಗಿರ್ತಕ್ಕಂಥದ್ದು ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಕೇಳ್ತಕ್ಕಂಥದ್ದು. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಚೆಲ್ಲಿ ಬಯಲು ಬಯಲಾಗಿ ಬಯಲಾದಿರಯ್ಯ, ನಿಮ್ಮ ಪೂಜಿಸಿದವರು ಉನ್ನತ ಬಯಲಾದರು ನಾನಿಮ್ಮ ಪೂಜಿಸಿ ಬಯಲಾದಿನಯ್ಯ ಗುಹೇಶ್ವರ ಅಂತಕ್ಕಂಥ ಮಾತನ್ನ ಹೇಳೋದು. ಅಲ್ಲ ನನ್ನನ್ನು ತಾವೆಲ್ಲ ಧ್ಯಾನ ಮಾಡ್ಬೇಕಾದ್ರೆ ಬಯಲಿನಲ್ಲೇ ಅವನನ್ನ ಧ್ಯಾನ ಮಾಡ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅದನ್ನ ಮೂ ಇಟ್ಟು ಅದನ್ನ ಮಾಡಿ ಅಂತಕ್ಕಂಥದ್ದಲ್ಲ, ಎಲ್ಲಾ ಕಡೆನೂ ಕೂಡ ಅಲ್ಲ ಇದ್ದಾನೆ ಅಂತಕ್ಕಂಥದ್ದು. ಅಲ್ಲವನು ಕೂಡ ಅದನ್ನೇ ಹೇಳಿದ್ದು, ಎಲ್ಲವೂ ಕೂಡ ಬಯಲಾಗಿರ್ತಕ್ಕಂಥದ್ದು, ಎಲ್ಲವೂ ಕೂಡ ಹೋಗ್ತಕ್ಕಂಥದ್ದು ಎಲ್ಲಿ ಬಯಲಿನಲ್ಲಿನೇ, ಎಲ್ಲವೂ ಕೂಡ ಹೋಗ್ತಕ್ಕಂಥದ್ದು ಬಯಲಿನಲ್ಲಿ ಅಂತಕ್ಕಂಥದ್ದು. ಅಲ್ಲಮನ ಜಯಂತಿನೂ ಕೂಡ ನಿನ್ನೆ ನಾವೆಲ್ಲರೂ ಕೂಡ ಆಚರಿಸಿರ್ತಕ್ಕಂಥದ್ದು. ಇಂಥ ಅದ್ಭುತವಾಗಿರ್ತಕ್ಕಂಥ ಕಲ್ಪನೆಗಳು ಧರ್ಮ ಧರ್ಮಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಆ ಒಂದು ಏನು ಸಹಬಾಳ್ವೆಗೋಸ್ಕರವಾಗಿ ನಮ್ಮೆಲ್ಲ ಹಿರಿಯರು ಮಾಡಿಕೊಟ್ಟಿರ್ತಕ್ಕಂಥದ್ದು ಅಂತ ಕಾರ್ಯವನ್ನ ಬಹುಶಃ ಚಾಚು ತಪ್ಪದೆ ಮತ್ತು ಪ್ರೀತಿಯ ಪೂರ್ವಕವಾಗಿ ನಡೆಸ್ಕೊಂಡು ಬರ್ತಕ್ಕಂಥದ್ದು ನಮ್ಮ ಕಮತಗಿ ಗ್ರಾಮ ಅಂದ್ರೆ ನಮಗೆ ಬಹಳ ಹೆಮ್ಮೆ ಮತ್ತು ಬಹಳ ಸಂತೋಷವನ್ನ ನಾವೆಲ್ಲರೂ ಕೂಡ ಪಡಬೇಕಾಗಿರ್ತಕ್ಕಂಥದ್ದು. ಬೇರೆ ಬೇರೆ ಕಡೆ ಬೇರೆ ಬೇರೆ ಯೋಚನೆಗಳು, ಆಲೋಚನೆಗಳು ಏನೇ ಇದ್ರು ಕೂಡ ಇಲ್ಲಿ ಒಂದು ಕೈಯಿಂದ ಈ ಈ ಕಡೆದವ್ರು ಮಾಡಿದ್ರೆ ಆ ಕಡೆದವ್ರು ಹತ್ತು ಕೈಯಿಂದ ಅದನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಆ ಕಡೆಯಿಂದ ಹತ್ತು ಕೈಯಿಂದ ಕೊಟ್ರೆ ಈ ಕಡೆಯಿಂದ ಒಂದು ಕೈಯಿಂದ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ, ಅಂದ್ರೆ ಒಟ್ಟಾರೆ ಎರಡೂ ಧರ್ಮದವರು, ಎಲ್ಲಾ ಧರ್ಮದವರು, ಎರಡಲ್ಲ ಎಲ್ಲಾ ಧರ್ಮದವರು ಕೂಡ ಅನ್ಯೋನ್ಯವಾಗಿರ್ತಕ್ಕಂಥ ಊರು ಅಂತಂದ್ರೆ ಅದು ನಮ್ಮ ಕಮತಗಿ ಗ್ರಾಮ ಅಂತಂದ್ರೆ ನಾವು ಬಹಳ ಹೆಮ್ಮೆಯನ್ನ ನಾವೆಲ್ಲರೂ ಕೂಡ ಪಡಬೇಕಾಗಿರ್ತಕ್ಕಂಥದ್ದು. ಈ ಪ್ರೀತಿ, ಈ ಪ್ರೇಮ, ಈ ಶ್ರದ್ಧೆ ಇದು ಸದಾಕಾಲ ಉಳಿಬೇಕಾಗಿರ್ತಕ್ಕಂಥ. ಅನಿವಾರ್ಯ ಕಾರಣಗಳಿಂದ ಕೆಲವೊಂದಿಷ್ಟು ಮನಸ್ತಾಪಗಳು ಇರ್ತವೆ. ಧರ್ಮ ಧರ್ಮಗಳಲ್ಲಿ ಹಲವಾರು ಮನಸ್ತಾಪಗಳು ಇರ್ತವೆ, ಏನೇನೋ ಕುಚೈತ್ಯ ರೀತಿಯಲ್ಲಿ ಏನೇನೋ ಮಾತುಗಳು ಬರ್ತಿರ್ತವೆ. ಅವನ್ನೆಲ್ಲವೂ ಕೂಡ ಆ ಆಗಿನ ಸಂದರ್ಭದಲ್ಲಿನೇ ಅವನನ್ನು ಕೂಡಿಕೊಂಡು ಸರಿಪಡಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ಆ ಧರ್ಮದ ಮುಖ್ಯಸ್ಥರು ಅದನ್ನು ಮಾಡಿದಾಗ ಸಣ್ಣ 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 ಅಲ್ಲಿಗೆ ಅಲ್ಲಿಗೆ ಮುಗಿಸ್ಕೊಂತ ಹೋದಾಗ ಅನುಕೂಲತೆಗಳಾಗ್ತವೆ ಅಂತಕ್ಕಂಥದ್ದನ್ನ ನಮ್ಮಷ್ಟಕ್ಕೆ ನಾವೇ ತಿಳುವಳಿಕೆಯನ್ನ ತೆಗೆದುಕೊಳ್ತಕ್ಕಂಥದ್ದು ಅಂತ ಒಂದು ಅಪೂರ್ವವಾಗಿರ್ತಕ್ಕಂಥದ್ದು. ಬಹುಶಃ ಈಗ ಆ ಇತ್ತಿತ್ತಲಾಗಿ ನಾವು ಈ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದೇವೆ, ಆ ನಮ್ಮ ಅಜ್ಜಾರು ಅಂತಕ್ಕಂಥದ್ದಲ್ಲ. ಹಿಂದೆನೆ ಹನ್ನೆರಡನೇ ಅಜ್ಜರ ಬಲಗೈ ಬಂಟರಾಗಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ನಮ್ಮ ಬಂದಿಗೆ ಸಾಬ್ ಮುತ್ಯಾರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಬಂದಿಗೆ ಸಾಬ್ ಮುತ್ಯಾರು ಹನ್ನೆರಡನೇ ಅಜ್ಜರಿಗೆ ಬಹಳ ಪ್ರೀತಿಯ ಪಾತ್ರವಾಗಿರ್ತಕ್ಕಂಥವ್ರು. ಬಹುಶಃ ಹನ್ನೆರಡನೇ ಅಜ್ಜರಿಗೆ ಆ ನಮ್ಮ ಮಠದ ಪರಿಸ್ಥಿತಿ ಮತ್ತು ಮಠದ ಏನು ಆ ಸಂಸಾರಿಕವಾಗಿರ್ತಕ್ಕಂಥದ್ದು ಗೊತ್ತಿರೋದು ಒಂದು ಬಂದಿಗೆ ಸಾಬ್ ಮುತ್ಯಾರಿಗೆ, ಇನ್ನೊಂದು ಕೋಟೆ ಕಲ್ಲಿನ ರಂಗನಗೌಡರಿಗೆ ಅಂತಕ್ಕಂಥದ್ದು. ಅವ್ರ ಮುಂದ್ಗಡೆನೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನ ಮಾತನಾಡ್ತಕ್ಕಂಥ ವ್ಯವಸ್ಥೆ. ಅವರು ಕೂಡ ಅಷ್ಟೇ ಭಕ್ತಿ, ಅಷ್ಟೇ ಪ್ರೀತಿ, ಅಷ್ಟೇ ಶ್ರದ್ಧೆಯನ್ನ ಹನ್ನೆರಡನೇ ಅಜ್ಜರ ಜೊತೆಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು. ಇದು ನಿರಂತರವಾಗಿರ್ತಕ್ಕಂಥ.